ಇವಾಗ ನೋಡ್ತಾ ಇರೋ ಫೋಟೋ Jasmin jaffer ಅವರದ್ದು. ಯಾಕೆ ವಿಡಿಯೋಸ್ ಹಾಕಿದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಲ್ವಾ? ಇದಕ್ಕೊಂದು ಬಲವಾದ ಕಾರಣಗಳು ಇದ್ದೇ ಇರುತ್ತೆ ಅಲ್ವಾ? ಕನ್ನಡದಲ್ಲೇ ಬ್ಯೂಟಿ ಇನ್ಫ್ಲುಯೆನ್ಸರ್ ಆಗಿ ಇವಾಗ ಬರ್ತಾ ಇರೋದೇ ಜಾಫರ್ Jasmin jaffer ಅವರು. Jasmin jaffer Malayalam ಇನ್ಫ್ಲುಯೆನ್ಸರ್. ಇವರಿಗೆ ಇವಾಗ ಒನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಿ. ನಾನು ಈ ಒಂದು ವಿಡಿಯೋಸ್ ನಿಮಗೆ ಯಾಕೆ ಶೇರ್ ಮಾಡಿದ್ದೀನಿ ಅಂದರೆ, ಅವರಲ್ಲಿ ಒಂದು ನೋವಿನ ಕಥೆಯೂ ಕೂಡ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಪ್ರತಿಯೊಂದು ಹುಡುಗಿಯರಿಗೂ ಇವಾಗ ಕೇರಳದಲ್ಲಿ ಇನ್ಸ್ಪೈರ್ ಆಗಿ ನಡೀತಾ ಇದ್ದಾರೆ Jasmin jaffer ಅವರು. Jasmin jaffer ಅವರು ನಾಲ್ಕು ವರ್ಷದ ಮುಂಚೆ ಒಂದು ಇನ್ಸ್ಟಾಗ್ರಾಮ್ I ಡಿನ ಓಪನ್ ಮಾಡಿದರು. ಅದರಲ್ಲೊಂದು ರೀಲ್ಸ್ ಅಪ್ಲೋಡ್ ಮಾಡಿದರು. ಈ ರೀಲ್ಸ್ ಎಷ್ಟರ ಮಟ್ಟಿಗೆ ರೀಚ್ ಆಯಿತು ಅಂದರೆ ಅದರಲ್ಲಿ ಟ್ರೋಲ್ಗಳೇ ಜಾಸ್ತಿ ಆಗ್ತಾ ಬಂತು. Jasmin jaffer ಅವರ ಅಪ್ಪ ಹೊರಗಡೆ ಹೋಗೋಕ್ಕಂತೂ ಆಗ್ತಾನೇ ಇರಲಿಲ್ಲ. ಎಲ್ಲರೂ ಕೂಡ ತಮಾಷೆ ಮಾಡ್ತಾ, ಕೈ ಬೆರಳು ತೋರಿಸ್ತಾ, ಚುಚ್ಚು ಮಾತುಗಳನ್ನು ಆಡ್ತಾ, ಅಂಗಡಿಗಂತೂ ಹೋದರೆ ಅಲ್ಲಿಂದ ನಿಮ್ಮ ಮಗಳು ಹಾಗೆ ಮಾಡಿದ್ಲು, ನಿಮ್ಮ ಮಗಳು ಹೀಗೆ ಮಾಡಿದ್ಲು ಅಂತ ಕೆಟ್ಟ ಕೆಟ್ಟ ಪದಗಳಿಂದ ಹೇಳ್ತಾ ಇದ್ರು. ಒಂದು ದಿವಸ Jasmin jafferನ ಅಪ್ಪ ಕೋಪ ನೆತ್ತಿಗೇರಿ ತನ್ನ ಮಗಳಿಗೆ ಬಂದು ಸರಿ ಬೈತಾರೆ. ಇದರಿಂದ Jasmin jaffer ತುಂಬ ಬೇಸರದಲ್ಲಿ ನೊಂದ್ಕೊಂಡು ತನ್ನ ಇನ್ಸ್ಟಾ I ಡಿನ ಡಿಲೀಟ್ ಮಾಡ್ಕೋತಾರೆ. ಹೀಗೇ ಎರಡು ವರ್ಷ ಕಳೆಯಿತು. ತನ್ನಪ್ಪನಿಗೆ ಸೆವೆನ್ ಬ್ಲಾಕಲ್ಲಿ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಹಾಸ್ಪಿಟಲಲ್ಲಿ ಇರ್ತಾರೆ. ತನ್ನ ಮನೆಯದ್ದು ಖರ್ಚು ವೆಚ್ಚಗಳನ್ನೆಲ್ಲ ನಿಭಾಯಿಸ್ತಾ ಇರೋ ಅಪ್ಪನಿಗೆ ಹೀಗಾಯ್ತಲ್ಲ ಅಂತ Jasmin jaffer ಬೇಜಾರಲ್ಲಿದ್ದರು. ಎಲ್ಲ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಕೂಡ ಫೋನ್ ಮಾಡಿ ತನ್ನ ಅಪ್ಪನ ಪರಿಸ್ಥಿತಿ ಹೇಳಿದಾಗ ಯಾರೂ ಕೂಡ ಸಹಾಯಕ್ಕೆ ಮುಂದೆ ಬರಲಿಲ್ಲ. ಆವಾಗಂತೂ ಜಾಸ್ಮಿನ್ ಅಪ್ಪನಿಗೆ ತಪ್ಪಿನ ಅರಿವಾಯಿತು. ತಮ್ಮ ಕಷ್ಟಕ್ಕೆ ಯಾರೂ ಬರೋದಿಲ್ಲ, ತಮ್ಮ ಕಷ್ಟಕ್ಕೆ ಯಾರೂ ಕೂಡ ಸಿಗೋದಿಲ್ಲ, ಆದರೆ ಬುದ್ಧಿವಾದ ಹೇಳೋಕ್ಕೆ ಸಾವಿರ ಮಂದಿ ಬೇಕಾದರೂ ಹೇಳ್ ಇರ್ತಾರೆ, ಚುಚ್ಚು ಮಾತುಗಳನ್ನು ಆಡೋಕ್ಕೆ, ತಮಾಷೆ ಮಾಡೋಕ್ಕೆ ಎಷ್ಟು ಬೇಕಾದರೂ ಮಂದಿಗಳು ಇರ್ತಾರೆ. ಆದರೆ ಕಷ್ಟಗಳು ಅಂತ ಬಂದಾಗ ಸಹಾಯಕ್ಕೇ ಬರೋದಿಲ್ಲ ಯಾರು ಕೂಡ ಅಂತ ಆ ಹೊತ್ತಿನ ದಿವಸ ಅಪ್ಪನಿಗೆ ಅರಿವಾಯಿತು. ತನ್ನ ಮಗಳು ತನ್ನ ಅಪ್ಪನ ಪರಿಸ್ಥಿತಿ ನೋಡಿಕೊಂಡು ಅಪ್ಪನ ಜೊತೆ ಹಾಸ್ಪಿಟಲಲ್ಲಿ ಒಂದು ಮಾತು ಹೇಳಿದರು, ಅಪ್ಪ ನಾನು ಯೂಟ್ಯೂಬ್ ಚಾನಲ್ ಪುನಃ ಸ್ಟಾರ್ಟ್ ಮಾಡಬೇಕು ಅಂತ. ಅಪ್ಪ ಅದಕ್ಕೆ ಓಕೆ ಅಂತ ಅಂದರು. ಹಾಸ್ಪಿಟಲ್ನಲ್ಲಿ ನಿಂತ್ಕೊಂಡು ಆ ಕಣ್ಣೀರು ಹಾಕ್ತಾ ನೋವಿನಿಂದ ಸ್ಟಾರ್ಟ್ ಮಾಡಿದ ಒಂದು ಹ್ಯಾಕ್, ಬ್ಯೂಟಿ ಹ್ಯಾಕ್ ಆಗಿತ್ತು ಫಸ್ಟ್ ವೀಡಿಯೋಸ್ Jasmin jaffer ಅವರದ್ದು. ಆ ನಿಮಿಷದಲ್ಲಿ Jasmin jaffer ಅಂತೂ ಜೀವನದಲ್ಲಿ ಪಾಠನೇ ಕಲಿತ್ಬಿಟ್ಲು. ತನ್ನ ಕಷ್ಟಕ್ಕೆ ಸಹಾಯಕ್ಕೆ ಯಾರೂ ಬರೋದಿಲ್ಲ ಅನ್ನೋ ಒಂದು ಪಾಠ Jasmin jaffer ಅಂತೂ ಗೊತ್ತಾಯಿತು. ತನ್ನ ಲೈಫ್ ಸ್ಟೈಲನ್ನೇ ಚೇಂಜ್ ಮಾಡ್ಕೊಂಡ್ಲು. ಯಾಕಂದರೆ ಯಾರು ಕೂಡ ನಮಗೆ ಉಪದೇಶಗಳು ಮಾಡೋಕ್ಕೆ ತುಂಬ ಮಂದಿ ಇರ್ತಾರೆ, ಕಷ್ಟ ಅಂತ ಬರುವಾಗ ಯಾರು ಕೂಡ ತಿರುಗಿ ನೋಡೋದಿಲ್ಲ ಅನ್ನೋ ಸತ್ಯ ಅಂತೂ ಅರಿತ್ಲು. ಇವಾಗ Jasmin jaffer ಅವರ ಮನೆಯಲ್ಲಿ ತನ್ನ ತಂದೆಯ ಸ್ಥಾನದಲ್ಲಿ ನಿಂತು ತಮ್ಮನನ್ನು ಕಲಿಸ್ತಾ ಇರೋದು ಒಂದು ಅಕ್ಕನಾಗಿ ಜಾಸ್ಮಿನ್. ತಂದೆಯ ಸ್ಥಾನದಲ್ಲಿ ನಿಂತು ತನ್ನ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇರೋದು Jasmin jaffer. ವಿಡಿಯೋ ಮಾಡೋದೇ ಬೇಡ, ಟ್ರೋಲರ್ಸ್ ಬಾಯಿಗೆ ಸಿಗೋದೇ ಬೇಡ, ಸ್ಟಾಪ್ ಮಾಡು, ನಿನ್ನ ಜೀವನ ನೀ ಮುಂದೆ ನೋಡ್ಕೊಂಡು ಹೋಗು, ಮದುವೆ ಮಾಡಿ ಕೊಡ್ತೀನಿ ಅಂತ ಹಪ್ ಹೇಳಿರುವಂಥ ಅಪ್ಪನೇ ತನ್ನ ಹೆಲ್ತ್ ಇಶ್ಯೂಸ್ ಬರುವಾಗ ನಮ್ಮ ಕುಟುಂಬದವ್ರು ಯಾರೂ ಕೂಡ ಇಲ್ಲ ಅಲ್ವಾ, ತನ್ನ ಮಗಳ ವೀಡಿಯೋ ಸ್ಟಾಪ್ ಮಾಡೋಕ್ಕೋಸ್ಕರ ಎಷ್ಟು ಜನ ಬಂದಿದ್ರು, ಬಟ್ ನನ್ನ ಆರೋಗ್ಯಕ್ಕೆ ಪ್ರಾಬ್ಲಮ್ಸ್ ಬರುವಾಗ ಯಾರೂ ಕೂಡ ಬಂದೇ ಇಲ್ಲ ಅಂತ ಅಪ್ ಅದೇ ಬೇಸರವಾದ ಅಪ್ಪ ಇವತ್ತು ತನ್ನ ಮಗಳ ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇವತ್ತು ತನ್ನ ಮಗಳಿಗೆ ಡ್ರೈವಿಂಗ್ ಕಲಿಸ್ತಾ ಇದ್ದಾರೆ. ಇವತ್ತು ತನ್ನ ಮಗಳನ್ನ ಜಿಮ್ಗೂ ಕೂಡ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾ ಇದ್ದಾರೆ. ಡಿಯರ್ ಫ್ರೆಂಡ್ಸ್, ನಮ್ಮ ಜೊತೆ ಎಲ್ಲಾನು ಇದ್ದರೆ ಎಲ್ಲರೂ ಕೂಡ ನಮ್ಮ ಜೊತೆನೇ ಇರ್ತಾರೆ. ನಮ್ಮಲ್ಲಿ ಏನೂ ಇಲ್ಲ ಅಂದರೆ ಯಾರೂ ಕೂಡ ಇರೋದಿಲ್ಲ. ನಾವು ಝೀರೋ ಸಿಚುವೇಶನಲ್ಲಿ ಇದ್ದರೂ ಕೂಡ, ನಮ್ಮ ಪರಿಸ್ಥಿತಿ ಗೊತ್ತಿದ್ರೂ ಕೂಡ ನಮಗೆ ಜಾಸ್ತಿಯಾಗಿ ಉಪದೇಶಗಳು ನಮ್ಮಿಂದ ತಪ್ಪುಗಳನ್ನು ಕಂಡು ಹಿಡಿಯೋರೇ ಜಾಸ್ತಿ ಇರ್ತಾರೆ. ಆದರೆ ನಮ್ಮ ಕಷ್ಟಗಳನ್ನು ನೋಡೋರು ಯಾರೂ ಕೂಡ ಇರೋದಿಲ್ಲ. ಇವಾಗ Jasmin jaffer ಇಡೀ ಕೇರಳದ ನಂಬರ್ ಒನ್ ಇನ್ಫ್ಲುಯೆನ್ಸರ್ ಆಗಿದ್ದಾರೆ. ಕಾರಣ ಏನು ಗೊತ್ತಾ? Jasmin ಜಾಫರಲ್ಲಿ ಒಂದು ಕಾನ್ಫಿಡೆನ್ಸ್ ಇತ್ತು. Jasmin jaffer ಮುಂದೆ ಬರ್ತೀನಿ ಅಂತ ಒಂದು ಡ್ರೀಮ್ ಇತ್ತು.
Jasmin jaffer video start ಮಾಡಿದಾಗ, ವಿಡಿಯೋ ವೈರಲ್ ಆಗಿ ಟ್ರೋಲರ್ಸ್ ಬಾಯಿಗೆಲ್ಲ ಸಿಕ್ಕಿದಾಗ ಕುಟುಂಬದವರೆಲ್ಲ ಉಪದೇಶ ಮಾಡಿ ಅಪ್ಪನಿಗೆ ಏನೆಲ್ಲ ಬೈದ್ಬಿಟ್ರು. ಹಾಗೆಯೇ ಜಾಸ್ಮಿನ್ ಜಾಫರ್ನಿಂದಾಗಿ ತನ್ನ ಕುಟುಂಬದಲ್ಲಿರುವಂಥವರ ಮರ್ಯಾದೆ ಹೋಗ್ತಾ ಇದೆ ಅಂತೆಲ್ಲ ಹೇಳುವಾಗ Jasmin jaffer ಅಪ್ಪನಿಗೂ ಬೇಜಾರಾಗಿ ಜಾಸ್ಮಿನ್ ಜಾಫರ್ಗೂ ಕೂಡ ಒಂದು ಟೈಮಲ್ಲಿ ಬೇಜಾರಾಗಿರೋ ದಿವಸಗಳು ಇತ್ತು. ಬಟ್ ಇವಾಗ ತನ್ನ Jasmin jaffer ತನ್ನ ಮಗಳು ಅಂತ ಎಲ್ಲ ಕಡೆನೂ ಹೋಗಿ ಹೇಳುವಾಗ ಅಪ್ಪನಿಗಿರುವಂಥ ಕಾನ್ಫಿಡೆನ್ಸ್ ಇದೆಯಲ್ವಾ. ಯಾಕೆಂದರೆ Jasmin jaffer ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ಕೆಟ್ಟದಾಗಿ ವಿಡಿಯೋ ಮಾಡ್ತಾ ಇಲ್ಲ. Jasmin jaffer beauty influencer ಆಗಿ ಬ್ಯೂಟಿ ರಿಲೇಟೆಡ್ ವಿಡಿಯೋಸ್ ಮಾಡ್ತಾ ಇದ್ದಾರೆ.
ಹಾಗೆ ಡಿಯರ್ಸ್, ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಈ ರೀತಿಯ ಟ್ರೋಲರ್ಸ್ ಬಾಯಿಗೆ ನಾವು ರೀಚ್ ಆಗಲೇಬೇಕಾಗುತ್ತೆ.
ಜಾಸ್ಮಿನ್ ಜಾಫರ್ನ ವಿಡಿಯೋಸ್ ನಿಮಗೆ ಶೇರ್ ಮಾಡ್ತಾ ಇದ್ದಿದ್ದು ಯಾಕೆ ಅಂದರೆ, ಜಾಸ್ಮಿನ್ ಜಾಫರ್ನ ಇವಾಗಿನ ಸೆಟಪ್ ನೋಡಿದರೆ ನೀವು ತಿಳ್ಕೊಬಹುದು Jasmin jaffer ಬಿಂದಾಸ್ ಹುಡುಗಿ, ಕಷ್ಟಗಳು ಏನು ಗೊತ್ತಿಲ್ಲದ ಹುಡುಗಿ ಅಂತ. ಜಾಸ್ಮಿನ್ ಜಾಫರ್ನಷ್ಟು ಕಷ್ಟಗಳನ್ನು ಎದುರಿಸಿರುವಂಥ ಒಂದು ಹುಡುಗಿ ಕೇರಳದಲ್ಲಿ ಇರಲಿಕ್ಕಿಲ್ಲ ಅಂತ ಹೇಳ್ತೀನಿ. Thank you for watching. Bye.